ನಾನು ಜೈಲಿನಲ್ಲಿ ಇದ್ದು ಬಂದಿರೋ ಮತ್ತು ಅದೇ ರೀತಿ ಆ ದಂಡುಪಾಳ್ಯದವರು ಇದ್ದಾಗ, ಜೈಲಿನಲ್ಲಿದ್ದಾಗ ಬಚ್ಚನ್ ಒಂದು ಸಣ್ಣ ಕೇಸ್ನಲ್ಲಿ ಇರ್ತಾರೆ. ಅವ್ರು ಬಂದು ನನಗೆ ಒಂದು ಸಂಗತಿ ಹೇಳ್ತಾರೆ, ಅವರು ಒಂದು ಕೊಲೆನೂ ಮಾಡಿಲ್ಲ, ನಂಗೆ 80 ಕೊಲೆ ಒಂಟಿ ಮಹಿಳೆಯರ ಕೊಲೆ ಅಂದಾಗಲೇ ಗೊತ್ತು ಫಿಕ್ಸ್ ಮಾಡಿದ್ದಾರೆ ಅಂತ. ಬಟ್ ಅವ್ರು ಅಟ್ಲೀಸ್ಟ್ ಒಂದು ಎರಡಾರು ಮಾಡಿದ್ದಾರೆ ಅಂದ್ರೆ ಒಂದು ಮಾಡಿಲ್ಲ. ಅವ್ರು ಕಳ್ಳರು, ಜನಾಂಗೀಯ ಕಳ್ಳರು. ಅವ್ರ ಜನಾಂಗದಲ್ಲೇ ಅವರು ಮಹಾಭಾರತದ ಲೆವೆಲ್ ಹೋಗ್ತಾರೆ. ಅವರ ತಾತಂದಿರು ಇವರೆಲ್ಲ ಆ ಕಾಲದಿಂದ ನಾವು ಕಳ್ಳತನ ಮಾಡ್ತೀವಿ ಮತ್ತು ರಾಜರ ಕಾಲದಲ್ಲಿ ಅದೇ ರೀತಿ ಗೂಢಚಾರಿಕೆನೂ ಮಾಡ್ತಿದ್ವಿ. ಈಗಲೂ ಕೂಡ ನಾವು ಎಜುಕೇಶನ್ ಈಗ ಗೌರ್ಮೆಂಟ್ ಏನೇನೋ ಮಾಡಿ ಹೊರಗಡೆ ತರ್ತಾ ಇದೆ. ಆದರೆ ಆ ಕೇಸ್ನಲ್ಲಿ ಒಂದು 6 ಕೇಸ್ನಲ್ಲಿ ಎಲ್ಲರಿಗೂ 6 ಜನಕ್ಕೆ ಮರಣದಂಡನೆ ಕೊಡ್ತಾರೆ. ಅದೇ ಸಮಯದಲ್ಲಿ ನನ್ನ ಎದೆಗಾರಿಕೆ ಫಿಲಂ ರಿಲೀಸ್ ಆಗುತ್ತೆ. ಪ್ರೆಸ್ನವ್ರು ಕೇಳ್ತಾರೆ, dandupalya ಸುಳ್ಳು, ಒಂದು ಕೇಸು ಮಾಡಿಲ್ಲ ಅಂತ. ಏನ್ ಸರ್ ಈಗ ಹೇಳ್ತಿದ್ರಿ, 80 ಕೊಲೆ ಕೇಸಲ್ಲಿ ಅಟ್ಲೀಸ್ಟ್ ಒಂದು ಎರಡು ಮಾಡಿಲ್ಲ ಅನ್ಬೋದು, ಒಂದು ಮಾಡಿಲ್ಲ ಅಂತ ಹೇಗೆ? ತಗೊಳ್ಳಿ, ಆ ಇನ್ಸ್ಪೆಕ್ಟರ್ ಹೇಳ್ತೀನಿ ಕೇಳಿ, ನಾನು ಹೇಳ್ತಿದ್ದೀನಿ. I still remember the name. ಪತ್ರಕರ್ತರು ನೀವಿದ್ರೆ ಆದ್ರೂ ಹೇಳ್ತೀನಿ, ಚಲಪತಿ ಅಂತ ಅವ್ರ ಹೆಸರು. ಅದೇನು ಅವರೊಬ್ಬರು ಫಿಕ್ಸ್ ಮಾಡಿಲ್ಲ. ಅವ್ರನ್ನ ಇಲ್ಲಿಗಲ್ ಕಸ್ಟಡಿನಲ್ಲಿ 3 ತಿಂಗಳು ಇಟ್ಕೊಂಡಿರ್ತಾರೆ. ಆ ಟೈಮ್ನಲ್ಲೂ 2 ಹತ್ಯೆ ಆಗ್ತವೆ. ಆ ಹತ್ಯೆಗಳನ್ನು ಅವರೇ ಕಟ್ತಾರೆ. ನನಗೆ ಫೋನ್ ತಗೊಳ್ಳಿ, ಹಿಂಗೆ ಹೇಳ್ತಿದ್ದಾರೆ agni sridhar, ಏನಂತೀನಿ ಅಂತ ಕೇಳಿ ಅಂತೀನಿ. ಪತ್ರಕರ್ತರು ಯಾರೋ ನಿಮ್ಮ ರೀತಿ ಇರ್ತಾರೆ, ತಗೊಳ್ತಾರೆ, ಫೋನ್ ಮಾಡ್ತಾರೆ ಇನ್ಸ್ಪೆಕ್ಟರ್ಗೆ. agni sridhar ಹೇಳ್ತಿದ್ದಾರೆ ಅವರು ಒಂದು ಮಾಡಿಲ್ವಂತೆ, ನೀವು ಅವ್ರನ್ನ ಫಿಕ್ಸ್ ಮಾಡಿದ್ದೀರಿ ಅಂತಾರೆ. ಇಲ್ಲ ಇಲ್ಲ, ನಾನು ದೊಡ್ಡ ದೊಡ್ಡ ಆಫೀಸರ್ಸ್ಗೆಲ್ಲ ಗೊತ್ತು, ಅವರೆಲ್ಲ ಒಪ್ಕೊಂಡ ಮೇಲೆ ಮಾಡಿದ್ದು, ನಾವು ವಿಡಿಯೋ ಮಾಡಿದ್ದೀವಿ ಅಂತಾರೆ. ಅವ್ರ ಜೊತೆ ಮಾತನಾಡಿ ಅಂತಾರೆ. ಅವರು ಮಾಡಿದ್ದಾರೆ ಅಂತ ಆಫೀಸರ್ ಗೊತ್ತಿದ್ರೆ, ಅವ್ರ ಮುಖ ನಾನು ನೋಡಿಲ್ಲ, ಅವ್ರು ನನಗೆ ರೇಗಬೇಕಾಗಿತ್ತು. ಏನ್ ಈಗ ಮಾತಾಡ್ತಾ ಇದ್ರಿ ಇಷ್ಟು ಬೇಜವಾಬ್ದಾರಿಯಿಂದ, 80 ಕೊಲೆ ಕೇಸ್ನ ಫಿಕ್ಸ್ ಮಾಡೋಷ್ಟು ದಡ್ಡರಾಗುತ್ತಾ, ಅದು ನನ್ನೊಬ್ಬನ ಕೈಲಿದ್ಯಾ, ಏನ್ ಹಿಂಗ್ ಮಾತಾಡ್ತಿದ್ರಿ ನೀವು ಅಂತ ರೇಗಬೇಕಾಗಿತ್ತು, ಸಿಟ್ಟು ಮಾಡ್ಕೋಬೇಕಾಗಿತ್ತು. ಇಲ್ಲ, is not my officer, ಅವ್ರ ಜೊತೆ ಮಾತಾಡಲ್ಲ ಅಂತ ಕಟ್ ಮಾಡ್ಬಿಡ್ತಾರೆ. ಅವತ್ತಿಂದ ಕುದಿಯೋಕೆ ಶುರು ಆಗ್ಬಿಡುತ್ತೆ ನನಗೆ. ಇದನ್ನ ಎದೆಗಾರಿಕೆ ನಂತರ ಇಮಿಡಿಯೇಟ್ ಆಗಿ ಸಿನಿಮಾ ಮಾಡಬೇಕು ಅಂತ ನಾನು ಸ್ಕ್ರಿಪ್ಟ್ ಮಾಡ್ಕೊಳ್ತೀನಿ. ಅನೌನ್ಸ್ ಮಾಡಬೇಕು ಅಂತ ಒದ್ದಾಡ್ತೀನಿ. ನಾನು ಈಗ ಅವ್ರು ಕೂತಿದ್ದಾರೆ ಅಂತ ಕಾಣಲಿಲ್ಲ, ಅಲ್ಲಿ ಕೂತಿದ್ದಾರೆ ಅವರು. ನಟರಾಜ್ ಅಂತ ಹೇಳಿ CCBನಲ್ಲಿ ದೊಡ್ಡ ಹೆಸರು, ನಮಗೆಲ್ಲ ಬಹಳ ಆತ್ಮೀಯರು. ನಾವೆಲ್ಲ ನಟರಾಜಣ್ಣ ಅಂತ ಹೃದಯದಿಂದ ಕರೆಯೋ ವ್ಯಕ್ತಿ. ಅವ್ರು ಬಂದು ಕೂತ್ಕೊಂಡ್ಬಿಡ್ತಾರೆ.
ನೀವು ಮಾಡಬೇಡಿ. ನಮ್ಮನ್ ಕಂಡ್ರೆ ಅಪಾರ ಇಷ್ಟ ಅವ್ರಿಗೆ, ನಮಗೂ ಅಷ್ಟೇ. ನನಗಿಂತ ವಯಸ್ಸಲ್ಲಿ ಕಡಿಮೆ ಆಗಿದ್ರು ನಟರಾಜಣ್ಣ ಅಂತ ಹೇಳ್ತೀವಿ, ಅಪಾರ ಇಷ್ಟ ನಮಗೆ. ಆ ವಿಷಯದಲ್ಲಿ ಯಾವುದು ನನ್ನ ಭೂಗತ ಜಗತ್ತಿನ ಕಾಲದಲ್ಲಿ ನಮಗೋಸ್ಕರ ಅವ್ರ ಕೆಟ್ಟ ಹೆಸರು ತಗೊಳ್ಳುವಷ್ಟು ನಮಗೆ ಸಪೋರ್ಟ್ ಮಾಡಿದ್ರು. ಯಾಕೆ ನಾವು ಸರಿ ಒಳ್ಳೆಯವರು ಅಂತ ಅನ್ಸ್ಬಿಟ್ಟಿತ್ತು ಅವ್ರಿಗೆ. ಸರ್, ನೀವು ಈ ಸಿನಿಮಾ ಮಾಡಬಾರ್ದು, ಅದರ dandupalya ಬಂದಿದೆ, ಸಕ್ಸಸ್ ಆಗಿದೆ, ರಿಯಲ್ ಏನಿದೆ ಅಂತ ನಾನು ಮಾಡ್ತೀನಿ ಅಂದಾಗ ನಾನು ಗೊತ್ತಾಗಿತ್ತು ಅಲ್ಲಿ ಇದ್ದ ಕಮಿಷನರ್ಗಳು, ಇವರು joint commissioner, additional commissioner, home ಮಿನಿಸ್ಟರ್ಗಳು ಎಲ್ಲ ಸೇರಿ ಫಿಕ್ಸ್ ಮಾಡಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು, ಅವ್ರಿಗೂ ಗೊತ್ತಿತ್ತು. ಆ ಇಲ್ಲಿಗಲ್ ಕಸ್ಟಡಿಯಲ್ಲಿ ಇದ್ದಾಗ ಆದ ಹತ್ಯೆಗಳು ಅವ್ರ ತಲೆ ಕಟ್ಟಿದ್ದಾರೆ ಅಂತ ಗೊತ್ತಿತ್ತು. ಇಷ್ಟೆಲ್ಲ ಇತ್ತು, ನೀವು ಮಾಡಬೇಡಿ. ನಾನು ಹೇಳಿದೆ, ಇಲ್ಲ ನಟರಾಜಣ್ಣ, ನಾನು ಮಾಡದೇ ಇರೋಕ್ಕಾಗಲ್ಲ, ಮಾಡದಿದ್ರೆ ನನಗೆ ನಿದ್ದೆ ಬರಲ್ಲ, ನನಗೆ ಕಷ್ಟ ಆಗುತ್ತೆ, ಯಾಕೆ ಮಾಡಬಾರ್ದು ಹೇಳಿ. ಇಲ್ಲ, right or wrong, almost police department ಎಲ್ಲ ವಿಷಯದಲ್ಲೂ ನಿಮಗೆ ಒಂದು ಕೆಲವರು ಬಿಟ್ಟು ಎಲ್ಲರೂ ಸಪೋರ್ಟ್ ಕೊಟ್ಟಿದ್ದಾರೆ. ಈಗ ಅವರೆಲ್ಲ ಒಂದು ರಿಂಗ್ ಆಗ್ಬಿಡ್ತಾರೆ, ಇವನೇನು ನಾವೇ ಸಪೋರ್ಟ್ ಕೊಟ್ಟು ಮನುಷ್ಯ ನಮಗೇನೆ ಗುಂಡು ಹೊಡೆಯಕ್ಕೆ ಬರ್ತಿದ್ದಾರೆ ಅಂತಾರೆ. ನಾನು ಹೇಳಿದೆ, ನಾನು ಅವ್ರ ಬಗ್ಗೆ ಹೇಳಲ್ಲ, they are also equally helpless. ಖುಷಿಗೇನು ಮಾಡಿರಲ್ಲ ಅಂತ ತಗೊಂಡೋಗಿ ಕಳ್ಳರುಗಳವರು, ಯಾರು ಕಾಣದೇ ಇರುವಾಗ ಮನೆಗೆ ನುಗ್ಗಿ ಕಳ್ತನ ಮಾಡೋರು. ಈ ಚೈನ್ ಸ್ನ್ಯಾಚಿಂಗ್ ಕೂಡ ಮಾಡೋಕ್ಕಾಗಲ್ಲ, ಮುಖ ನೋಡಿದ್ರೆ ಗೊತ್ತಾಗೋಗ್ತದೆ, ಓ ಇವ್ರು ಸರಿ ಇಲ್ಲ ಅಂತ. ಸೊ ಅಂಥವ್ರು ಹತ್ರ ಹೋಗಿ ಕೊಲೆ ಮಾಡಿ ಮನೆಗೆ ಹೋಗೋದು, ಇದು ಮಾಡೋದು, ಕತ್ತೆ ಹಾಲು ಕುಡಿಯೋದು, ಮರ್ಡರ್ ಮಾಡೋದು ಸಾಧ್ಯನೇ ಇಲ್ಲ. ನಾನು ಬೇಡ ಅಂತ ರಿಂಗ್ ಆಗ್ಬಿಡ್ತಾರೆ, ನಿಮ್ಗೆ ಏನೋ ತೊಂದರೆ ಮಾಡ್ತಾರೆ. I don't care, I face it. ಈ ಸತ್ಯ ನಾನು ಹೇಳಲೇಬೇಕು ಅಂತ ಕೂತ್ಕೊಳ್ತೀನಿ. ಮಾಡ್ಕೊಂಡು ಪ್ರಿಪೇರ್ ಆಗ್ತಾ ಇದ್ದೀನಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.